ಎಲ್ರಿಗೂ ನಮಸ್ಕಾರಗಳು. ನಾನಿವತ್ತು ಸುಲಭವಾಗಿ ಮಾಡುವಂತಹ ಮಸಾಲೆ ಕೋಡ್ಬಳೆನ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ 2 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣಗೆ ಹಚ್ಕೊಂಡಿರೋ ಅರ್ಧ ಕಪ್ ಈರುಳ್ಳಿ, 5ರಿಂದ 6 ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, 1 ಚಮಚ ಜೀರಿಗೆ, ಅರ್ಧ ಚಮಚ ಸಾಲ್ಟು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡ್ಕೊಂಡಾಗಿದೆ. ಇದಕ್ಕೆ ನಾನು ಚೆನ್ನಾಗಿ ಕುದಿಸ್ಕೊಂಡಿರೋ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು ಇದನ್ನು. ನಾನು ಕಲಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡಾಗಿದೆ. ಉಂಡೆ ಕಟ್ಟೋ ಅದಕ್ಕೆ ಇದನ್ನು ನಾನು ಕಲಿಸ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಕಲಿಸ್ಕೊಂಡಾಗಿದೆ. ಈಗ ಇದನ್ನು ಉಂಡೆ ಮಾಡ್ಕೊತೀನಿ. ಕೋಡ್ಬಳೆ ಸುತ್ತು ಅದಕ್ಕೆ ಇದನ್ನು ಉಂಡೆ ಮಾಡ್ಕೋಬೇಕು. ಈಗ ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಉಂಡೆ ಕಟ್ಕೊಂಡಾದಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡು ಇದರಲ್ಲಿ ಕೋಡ್ಬಳೆ ರೀತಿ ಸುತ್ತಿಟ್ಕೋಬೇಕು ಇದನ್ನು. ಈಗ ಇದನ್ನು ನಾನು ಸುತ್ತಿಟ್ಕೊಂಡಿದ್ದೀನಿ. ಸುತ್ತಿಟ್ಕೊಂಡಾದಮೇಲೆ ಇದನ್ನು ಕಾಯಿಸ್ಕೊಂಡಿರೋ ಎಣ್ಣೆಯಲ್ಲಿ ಹಾಕಬೇಕು. ಒಂದೊಂದಾಗಿ ಇದನ್ನು ನಾನು ಹಾಕೋತಾ ಇದ್ದೀನಿ. ಎಷ್ಟು ಬೇಕಷ್ಟನ್ನು ಹಾಕೋಬೇಕು. ಹಾಕೊಂಡಾಗಿದೆ. ಈಗ ಇದನ್ನು ಮಧ್ಯಮ ಉರಿಲಿ ಎರಡು ಕಡೆ ಚೆನ್ನಾಗಿ ಕರಿಬೇಕು. ಈ ಕೋಡ್ಬಳೆನ ಮೀಡಿಯಮ್ ಅದಕ್ಕೆ ಕರಿಬೇಕು, ಜಾಸ್ತಿ ಇದನ್ನು ಕರಿಬಾರ್ದು. ಈಗ ಇದು ರೆಡಿಯಾಗಿದೆ. ಕೋಡ್ಬಳೆನ ನಾನು ಒಂದು ತಟ್ಟೆಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ಇದು ರೆಡಿಯಾಗಿದೆ. ಧನ್ಯವಾದಗಳು.